ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada G K quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ. Welcome back to ತಲೆ ತಿರುಗುವ ಪ್ರಶ್ನೆ. ನೀವು ನೂರರಿಂದ ಹತ್ತನ್ನು ಎಷ್ಟು ಬಾರಿ ಕಳೆಯಬಹುದು? ಕೇವಲ ಒಂದು ಬಾರಿ. ಮುಂದಿನ ಬಾರಿ ನೀವು ತೊಂಬತ್ತರಿಂದ ಹತ್ತನ್ನು ಕಳೆಯುತ್ತೀರಿ. ಒಂದು ಮನೆ ಕಟ್ಟಲು ಇಪ್ಪತ್ತು ಜನರಿಗೆ ಇಪ್ಪತ್ತು ದಿನಗಳ ಸಮಯ ಬೇಕಾಗುತ್ತದೆ. ಆದರೆ ಅದೇ ಮನೆ ಕಟ್ಟಲು ಹತ್ತು ಜನರಿಗೆ ಎಷ್ಟು ಸಮಯ ಬೇಕು? ಯಾವುದೇ ಸಮಯ ಬೇಕಾಗಿಲ್ಲ, ಏಕೆಂದರೆ ಆ ಮನೆಯನ್ನು ಆಗಲೇ ಕಟ್ಟಿ ಮುಗಿಸಿದ್ದಾರೆ. ಮೂವರು ವೈದ್ಯರು ಹೇಳುತ್ತಾರೆ ರಾಬರ್ಟ್ ನಮ್ಮ ಅಣ್ಣ ಎಂದು. ಆದರೆ ರಾಬರ್ಟ್ ಹೇಳುತ್ತಾನೆ ನನಗೆ ತಮ್ಮಂದಿರು ಇಲ್ಲ ಎಂದು. ಇವರಲ್ಲಿ ಯಾರು ಸುಳ್ಳು ಹೇಳುತ್ತಿದ್ದಾರೆ? ಯಾರೂ ಸುಳ್ಳು ಹೇಳುತ್ತಿಲ್ಲ. ರಾಬರ್ಟ್ಗೆ ಮೂವರು ತಂಗಿಯರಿದ್ದಾರೆ, ತಮ್ಮಂದಿರಲ್ಲ. ಸಮುದ್ರದಲ್ಲಿ ಹತ್ತು ತಿಮಿಂಗಿಲಗಳು ಇರುತ್ತವೆ. ಆದರೆ ಒಂದು ತಿಮಿಂಗಲ ಸತ್ತು ಹೋದರೆ ಸಮುದ್ರದಲ್ಲಿ ಎಷ್ಟು ತಿಮಿಂಗಲು ಇರುತ್ತವೆ? ಹತ್ತು ತಿಮಿಂಗಿಲಗಳು, ಏಕೆಂದರೆ ಸತ್ತಿರೋ ತಿಮಿಂಗಲೂ ಕೂಡ ಸಮುದ್ರದಲ್ಲೇ ಇರುತ್ತದೆ. ರಾಹುಲ್ನ ತಂದೆಗೆ ಮೂರು ಮಕ್ಕಳು. ಮೊದಲನೆಯವನು ಆಕಾಶ್, ಎರಡನೆಯವನು ಸಂದೇಶ್, ಮೂರನೆಯವನ ಹೆಸರೇನು? ರಾಹುಲ್. ರಾಹುಲ್ನ ತಂದೆಗೆ ಮೂರು ಮಕ್ಕಳು. ರಾಹುಲ್ ಮೂರನೇ ಮಗ. ಎಷ್ಟು ನನ್ನನ್ನು ಎಳೆಯುವೆ, ನಾನು ಅಷ್ಟು ನಿನ್ನ ವಯಸ್ಸನ್ನು ಕಡಿಮೆ ಮಾಡುತ್ತಾ ಹೋಗುತ್ತೇನೆ. ಹಾಗಾದರೆ ನಾನು ಯಾರು? ಸಿಗರೇಟು. ತಿನ್ನುವುದಿಲ್ಲ, ಕುಡಿಯುವುದಿಲ್ಲ, ಆದರೆ ಯಾವಾಗಲೂ ಬೆಳೆಯುತ್ತಲೇ ಇರುತ್ತದೆ. ಅದು ಏನು?
ನಮ್ಮ ವಯಸ್ಸು. ಒಂದು ಟೇಬಲ್ ಹಾಗೂ ಪ್ಲೇಟಿನ ಮೇಲೆ ಎರಡು ಮಾವಿನ ಹಣ್ಣುಗಳಿವೆ. ಮೂರು ಜನರಿಗೆ ಇದನ್ನು ಕತ್ತರಿಸದೆ ಸಮವಾಗಿ ಹೇಗೆ ಹಂಚುವಿರಿ? ಪ್ರಶ್ನೆಯನ್ನು ಮತ್ತೊಮ್ಮೆ ನೋಡಿ ಹಾಗೂ ಮತ್ತೊಮ್ಮೆ ಓದಿ. ಪ್ರಶ್ನೆಯಲ್ಲೇ ಉತ್ತರ ಅಡಗಿದೆ. ಅಂದರೆ ಟೇಬಲ್ ಮೇಲೆ ಒಂದು ಹಾಗೂ ಪ್ಲೇಟಿನಲ್ಲಿ ಎರಡು ಮಾವಿನ ಹಣ್ಣುಗಳಿವೆ. ಸೊ ಸಮಾದು. ಸೂರ್ಯನಿಗೆ ಭೂಮಿಯಲ್ಲಿ ಏನು ಕಾಣುವುದಿಲ್ಲ? ಕತ್ತಲು ಕಾಣುವುದಿಲ್ಲ. ಒಂದು ಪುಟ್ಟಿಯಲ್ಲಿ ಹತ್ತು ಸೇಬುಗಳಿವೆ. ಅದರಲ್ಲಿ ನೀವು ಮೂರು ತೆಗೆದುಕೊಂಡರೆ ನಿಮ್ಮ ಬಳಿ ಎಷ್ಟು ಸೇಬುಗಳು ಉಳಿಯುತ್ತವೆ? ಉತ್ತರ ಮೂರು ಸೇಬುಗಳು. ಏಕೆಂದರೆ ನೀವು ಮೂರು ಸೇಬುಗಳನ್ನು ತೆಗೆದುಕೊಂಡಿರುತ್ತೀರಾ, ಹಾಗಾಗಿ ನಿಮ್ಮ ಹತ್ರ ಮೂರೇ ಸೇಬು ಉಳಿಯುವುದು. ರೇಸ್ನಲ್ಲಿ ನೀವು ವೇಗವಾಗಿ ಓಡಿ ಎರಡನೇ ವ್ಯಕ್ತಿಗಿಂತ ಮುಂದೆ ಓಡಿದರೆ ನೀವು ಯಾವ ಸ್ಥಾನದಲ್ಲಿರುವಿರಿ? ಉತ್ತರ ಮೊದಲನೇ ಸ್ಥಾನ ಅಲ್ಲ, ಎರಡನೇ ಸ್ಥಾನದಲ್ಲಿರುವಿರಿ. ಏಕೆಂದರೆ ನೀವು ಎರಡನೇ ಸ್ಥಾನದಲ್ಲಿರುವ ವ್ಯಕ್ತಿಯನ್ನು ಹಿಂದಕ್ಕೆ ಹಾಕಿದರೆ ನೀವು ಅವನ ಜಾಗದಲ್ಲಿ ಎರಡನೇ ಸ್ಥಾನದಲ್ಲಿ ಇರುವಿರಿ. ಒಂದು ವಿದ್ಯುತ್ ಟ್ರೈನ್ ಉತ್ತರಕ್ಕೆ ನೂರು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ ಮತ್ತು ಗಾಳಿಯು ನೂರು ಕಿಲೋಮೀಟರ್ ವೇಗದಲ್ಲಿ ಪಶ್ಚಿಮಕ್ಕೆ ಬೀಸುತ್ತದೆ. ಹಾಗಾದರೆ ಹೊಗೆ ಯಾವ ಕಡೆ ಬೀಸುತ್ತದೆ? ಉತ್ತರ ಯಾವ ಕಡೆನೂ ಅಲ್ಲ, ಏಕೆಂದರೆ ಅದು ಎಲೆಕ್ಟ್ರಿಕ್ ಟ್ರೈನ್. ಒಂದು ವರ್ಷದಲ್ಲಿ ಕೆಲವು ತಿಂಗಳುಗಳು ಮೂವತ್ತೊಂದು ದಿನಗಳನ್ನು ಮತ್ತು ಮೂವತ್ತು ದಿನಗಳನ್ನು ಹೊಂದಿರುತ್ತವೆ. ಹಾಗಾದರೆ ಇಪ್ಪತ್ತೆಂಟು ದಿನಗಳನ್ನು ಎಷ್ಟು ತಿಂಗಳು ಹೊಂದಿರುತ್ತವೆ?
ಹನ್ನೆರಡು ತಿಂಗಳು, ಏಕೆಂದರೆ ಇಪ್ಪತ್ತೆಂಟು ದಿನ ಪ್ರತಿ ತಿಂಗಳೂ ಇರುತ್ತದೆ. ವೈದ್ಯರು ನಿಮಗೆ ಮೂರು ಮಾತ್ರೆಗಳನ್ನು ನೀಡಿರುತ್ತಾರೆ ಮತ್ತು ಪ್ರತಿ ಅರ್ಧ ಗಂಟೆಗೆ ಒಂದನ್ನು ತೆಗೆದುಕೊಳ್ಳುವಂತೆ ಹೇಳುತ್ತಾರೆ. ಹಾಗಾದರೆ ನೀವು ಆ ಮಾತ್ರೆಗಳನ್ನು ತೆಗೆದುಕೊಳ್ಳಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತೀರಾ? ಒಂದು ಗಂಟೆ. ಏಕೆಂದರೆ ವೈದ್ಯರು ಕೊಟ್ಟ ತಕ್ಷಣ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳುತ್ತೀರಾ, ಮಿಕ್ಕ ಎರಡು ಮಾತ್ರೆಗಳನ್ನು ಪ್ರತಿ ಅರ್ಧ ಗಂಟೆಗೆ ಒಮ್ಮೆ ತೆಗೆದುಕೊಳ್ಳುತ್ತೀರಾ. ಹೀಗಾಗಿ ಸರಿಯಾದ ಉತ್ತರ ಒಂದು ಗಂಟೆ. ಒಬ್ಬ ವ್ಯಕ್ತಿ ತನ್ನ ಕಾರಿನಲ್ಲಿದ್ದಾನೆ. ಅವನು ಮೂರು ಬಾಗಿಲುಗಳನ್ನು ನೋಡುತ್ತಾನೆ. ಒಂದು ಚಿನ್ನದ್ದು, ಒಂದು ವಜ್ರದ್ದು, ಒಂದು ಬೆಳ್ಳಿಯದ್ದು. ಹಾಗಾದರೆ ಅವನು ಮೊದಲು ಯಾವ ಬಾಗಿಲನ್ನು ತೆಗೆಯುತ್ತಾನೆ? ಸರಿಯಾದ ಉತ್ತರ ಮೊದಲು ಅವನ ಕಾರಿನ ಬಾಗಿಲನ್ನು ತೆರೆಯುತ್ತಾನೆ. ಒಂದು ಅಕ್ವೇರಿಯಂನಲ್ಲಿ ಇಪ್ಪತ್ತು ಮೀನುಗಳಿವೆ. ಅದರಲ್ಲಿ ಹನ್ನೊಂದು ಈಜುತ್ತಿವೆ ಮತ್ತು ಎರಡು ಸತ್ತಿವೆ. ಹಾಗಾದರೆ ಆ ಅಕ್ವೇರಿಯಂನಲ್ಲಿ ಎಷ್ಟು ಮೀನುಗಳು ಉಳಿದಿವೆ? ಉತ್ತರ ಹದಿನೆಂಟು ಅಲ್ಲ, ಇಪ್ಪತ್ತು. ಏಕೆಂದರೆ ಸತ್ತಿರುವ ಮೀನು ಕೂಡ ಅಕ್ವೇರಿಯಂನಲ್ಲಿಯೇ ಇದೆ.